ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನೆಲ್ಲಿಕಾಯಿಯಿಂದ ಒಂದು ಆರೋಗ್ಯಪೂರ್ಣವಾದ ಜ್ಯೂಸು, ಬೇಸಿಗೆಗೆ ತುಂಬ ಹೇಳಿ ಮಾಡಿಸಿದಂಥ ಜ್ಯೂಸು. ಒಮ್ಮೆ ಮಾಡಿ ಇಟ್ಕೊಂಡ್ರೆ ವರ್ಷದ ತನಕ ಉಪಯೋಗ ಮಾಡ್ಬೋದು. ಮತ್ತು ಕುಡಿಲಿಕ್ಕೂ ತುಂಬ ಒಳ್ಳೆಯದು, ಹೆಲ್ತಿಗಂತೂ ತುಂಬ ಒಳ್ಳೆಯದಿದು. ನೋಡಿ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ. ನೋಡಿ, ನೆಲ್ಲಿಕಾಯಿ ಶರ್ಬತ್ ಮಾಡಲಿಕ್ಕೆ ಒಂದು ಅರ್ಧ ಕೆ ಜಿ ಆಗಷ್ಟು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಕ್ಲೀನ್ ಮಾಡಿ ತೊಳೆದು ವಾಶ್ ಮಾಡಿ ಒರೆಸಿ ಕ್ಲೀನ್ ಮಾಡಿ ಇಟ್ಟಂಥ ನೆಲ್ಲಿಕಾಯಿ. ಇದನ್ನೇ ಈಗ ಪೀಸ್ ಮಾಡ್ಕೊಳ್ತೀನಿ. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳೋ ಎಲ್ಲ ಇದೇ ಥರ ಎಲ್ಲ ಪೀಸ್ ಮಾಡ್ಕೊಳ್ತೀನಿ. ಶರ್ಬತ್ ನೀವು ಇದು ಒಂದು ಸಲ ರೆಡಿ ಮಾಡಿ ಇಟ್ಕೊಂಡ್ರೆ ವರ್ಷದ ತನಕ ಇಟ್ಕೊಳ್ಬೋದು. ಮತ್ತು ಇದ್ರ ಬೆನಿಫಿಟ್ ಅಂತೂ ಎಲ್ರಿಗೂ ಗೊತ್ತೇ ಇದೆ, ನೆಲ್ಲಿಕಾಯಿ ಎಷ್ಟು ಒಳ್ಳೆಯದು ಆರೋಗ್ಯಕ್ಕಂತ. ಆರೋಗ್ಯಕ್ಕೆ ಪೂರ್ಣವಾದ ಒಂದು ನೆಲ್ಲಿಕಾಯಿ ಶರ್ಬತ್ ರೆಡಿ ಮಾಡಿ ಇಟ್ಕೊಳ್ಬೋದು. ತುಂಬ ಟೇಸ್ಟ್ ಆಗುತ್ತೆ, ಕುಡಿಲಿಕ್ಕಂತೂ ತುಂಬ ಒಳ್ಳೆಯದು, ಅದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ತಲೆ ಕೂದಲಿಗಿರಲಿ, ಸ್ಕಿನ್ನಿಗಿರಲಿ, ಕಣ್ಣಿಗಿರಲಿ, ಯಾವುದಕ್ಕೂ ಕೂಡ ಇದೊಂದು ಶರ್ಬತ್ ಮಾಡಿ ಇಟ್ಕೊಂಡ್ರೆ ಯಾರೇ ನೆಂಟರು ಬರಲಿ, ಇಲ್ಲ ಮನೆಗೆ ನಮಗೆ ಬೇಕಂದರೂ ಕೂಡ ಒಂದು ಒಳ್ಳೆ ಶರ್ಬತ್ತು ರೆಡಿ ಆಗುತ್ತೆ. ಎಲ್ಲ ಈ ಥರ ಫುಲ್ ಬೀಜ ತಗೊಳ್ತೀನಿ ಕಟ್ ಮಾಡಿ. ಆರೋಗ್ಯಪೂರ್ಣವಾದಂಥ ಒಂದು ಶರ್ಬತ್ ಇದು. ಮಾಡಿ ತುಂಬ ಟೈಮ್ ತನಕ ಸ್ಟೋರ್ ಮಾಡಿ ಇಡ್ಬೋದು. ಮತ್ತು ಈಗ ಕರಾವಳಿಲಂತೂ ನಿಲ್ಲಿಕ್ಕಾಗೋದಿಲ್ಲ, ಅಷ್ಟು ಸೆಕೆ ಇದೆ, ಎಲ್ರಿಗೂ ಗೊತ್ತೇ ಇದೆ. ಇದೊಂದು ಶರ್ಬತ್ ರೆಡಿ ಇದೆ ಅಂದರೆ ಕೆಲಸನೇ ಕಡಿಮೆ, ತುಂಬ ಈಸಿ, ಸುಲಭದಲ್ಲೇ ಮಾಡ್ಬೋದು. ಇದೇ ಥರ ಎಲ್ಲನೂ ಕಟ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ಕಟ್ ಮಾಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಅದ್ರ ಮೊದಲು ಸ್ವಲ್ಪ ಅದಕ್ಕೆ ಬೇರೆ ಮಸಾಲೆ ಸೇರಿಸ್ಲಿಕ್ಕಿದೆ. ನೋಡಿ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಒಳ್ಳೆ ಕೊಡುತ್ತೆ, ಮತ್ತು ಒಳ್ಳೆಯದು ಇದು ಇನ್ನೂ ತುಂಬ ಒಳ್ಳೆಯದಾಗುತ್ತೆ ಜ್ಯೂಸ್. ಮತ್ತು ಒಂದು ಸ್ಪೂನಷ್ಟು ಮೆಣಸಿನ್ಕಾಳು, ಪೆಪ್ಪರ್ ಇದೆಯಲ್ಲ, ಅದನ್ನು ಹಾಕಿದ್ದೀನಿ. ಒಂದು ಸ್ಪೂನಷ್ಟು ಸಾಲ್ಟ್, ಉಪ್ಪು. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ, ಪೇಸ್ಟ್ ಮಾಡ್ಕೊಳ್ತೀನಿ. ನೋಡಿ, ರುಬ್ಬಿದ್ದನ್ನು ಒಂದು ಪಾತ್ರಕ್ಕೆ ಸೋಸ್ಕೊಳ್ತೀನಿ. ರಸ ಮಾತ್ರ ತಗೊಳ್ಳುವ, ಅದ್ರದ್ದು ಇದನ್ನೆಲ್ಲ ಹಿಂಟಿ ತೆಗೆಯುವ. ನೀರೇನು ಬೇಕಾಗೋದಿಲ್ಲ, ಅದರಲ್ಲಿ ನೆಲ್ಲಿಕಾಯಲ್ಲೇ ನೀರಿನ ಅಂಶ ಇರುತ್ತೆ. ಈ ಥರ ಎಲ್ಲ ಹಿಂಟಿ ತಗೊಳ್ತೀನಿ ಪೂರ್ತಿ ಕೈಯಲ್ಲಿ.
ನೋಡಿ ಯಾವ ಥರ ರಸ ಬಿಡ್ತಾ ಇದೆ ನೋಡಿ. ಪೂರ್ತಿ ಇದೇ ಥರ ಹಿಂಟಿ ತಗೊಳ್ತೀನಿ. ನೋಡಿ ಲಾಸ್ಟ್ ಉಳಿದಿದೆ, ಎಷ್ಟು ರಸ ಸಿಕ್ತು ನೋಡಿ ನಮಗೆ ಅದರದ್ದು. ಮತ್ತು ಪುನಃ ಹಾಕಬೇಕಾಗಿಲ್ಲ, ಅದರಲ್ಲೆಲ್ಲ ಅಂಶ ಇರೋದಿಲ್ಲ. ಫುಲ್ ನುಣ್ಣಗೆ ರುಬ್ಕೊಂಡಿದ್ರಿಂದ ಇನ್ನು ಮತ್ತೊಮ್ಮೆ ಹಾಕಬೇಕಾದ ಅಗತ್ಯ ಇಲ್ಲ. ನೋಡಿ ಇಷ್ಟು ರಸ ಸಿಕ್ಕಿದೆ ನಮಗೆ. ಇದನ್ನು ಯಾವುದೇ ಒಂದು ಹೂವಿನ ಗಿಡ ಪಾಟಲ್ಲಿದ್ದರೆ ಅದಕ್ಕೆ ಹಾಕಿ, ಒಳ್ಳೆ ಗೊಬ್ಬರ ಗಿಡಕ್ಕೆ. ಬಿಸಾಡೋದು ಬೇಡ, ಒಂದು ಒಳ್ಳೆ ಗೊಬ್ಬರ ಆಗುತ್ತೆ ಇದು. ಇದು ಈಗ ಅದಕ್ಕೆ ಬೇಕಾದಷ್ಟು ಒಂದು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ ಒಂದು ಲೋಟಕ್ಕೆ. ಇಲ್ಲಿ ಆ ಅಳತೆಯಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ಆಮೇಲೆ ಅಕಸ್ಮಾತ್ ಸಕ್ಕರೆ ಕಡಿಮೆ ಆದರೆ ಮತ್ತೆ ಸೇರಿಸ್ಕೊಳ್ಬೋದು. ನಾನೀಗ ಒಂದು ಮುಕ್ಕಾಲು ಲೋಟದಷ್ಟು ಸಕ್ಕರೆ ಹಾಕಿದ್ದೀನಿ ನೋಡಿ. ಈಗ ಗ್ಯಾಸ್ ಮೇಲಿಟ್ಟು ಒಂದು ಕುದಿ ಬರಲಿ, ಅದು ಒಂದು ಕುದಿ ಬರೋ ತನಕ ಕುದಿಸ್ಕೊಳ್ಳು. ನೋಡಿ ಕುದೀತಾ ಇದೆ, ಸಾಕೀಗ ಬಂದ್ ಮಾಡಿ ಇಡ್ತೀನಿ. ಒಳ್ಳೆ ರೀತಿ ಕುದೀತಾ ಇದೆ. ಈಗ ಬಂದ್ ಮಾಡಿ ಇಡ್ತೀನಿ, ಆರಲಿ ಸ್ವಲ್ಪ ಇದು. ನೋಡಿ ಈಗ ಆರಿದೆ. ಈಗ ಒಂದು ಗ್ಲಾಸ್ ಇದು ಬಾಟ್ಲ್ ಇರುತ್ತೆ ನೋಡಿ ಗಾಜಿದು, ಅದಕ್ಕೆ ಸೋಸ್ಕೊಳ್ತೀನಿ. ನೋಡಿ ರೆಡಿ ಆಯಿತು. ತುಂಬ ಟೈಮ್ ತನಕ ನಿಮಗೆ ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ಒಂದೆರಡು ಸ್ಪೂನ್ ಹಾಕಿದರೆ, ಒಂದು ಗ್ಲಾಸ್ ನೀರು ಹಾಕಿದರೆ ಜ್ಯೂಸ್ ರೆಡಿ ಆಯಿತು. ಯಾರೇ ಗೆಸ್ಟ್ ಬರಲಿ ಮನೆಗೆ, ಮನೆಯವರಿಗೆ ಕೂಡ ತುಂಬ ಒಳ್ಳೆ ಜ್ಯೂಸ್ ಇದು, ತುಂಬ ಹೆಲ್ದಿ ಜ್ಯೂಸು, ತುಂಬ ಟೇಸ್ಟ್ ಆಗುತ್ತೆ. ನೋಡಿ ಜ್ಯೂಸ್ ರೆಡಿ.